ಈ ಕೋಪದ ಸಮಯದಲ್ಲಿ ಅಂದರೆ ಇನ್ನೊಬ್ಬರ ತಪ್ಪನ್ನು ಗುರುತು ಹಿಡಿದು ಅವರಿಗೆ ಶಿಕ್ಷೆ ನೀಡುವ ಮುನ್ನ ನಾನೀಗ ಯಾವ ತಪ್ಪನ್ನು ಮಾಡಿದ್ದಾರೆ ಮತ್ತು ನಾನೀಗ ಅವರಿಗೆ ಶಿಕ್ಷೆ ಕೊಡಬೇಕು ಅಂತ ಹೊರಟಿದ್ದೀನಲ್ವ, ನಾನೀಗ ಶಿಕ್ಷೆ ಕೊಟ್ಟು ಮಾತ್ರಕ್ಕೆಲ್ಲ ಸರಿ ಹೋಗುತ್ತಾ? ಯೋಚನೆ ಮಾಡಿ. ನಾನು ಮಾತಾಡ್ತಾ ಆಯ್ತಲ್ಲ, ನೀವು ಶಿಕ್ಷೆ ಕೊಟ್ಟು ಮಾತ್ರಕ್ಕೆ ಅವರ ತಪ್ಪು ಅಥವಾ ಅಲ್ಲಾಗಿರೋ ಅನಾಹುತ ಸರಿ ಹೋಗುತ್ತಾ? ಇದಕ್ಕೊಂದು ಕತೆ ಹೇಳ್ತಾರೆ. ನಾನು ಬಹಳ ಹಿಂದೆ ಯಾವುದೋ ಒಂದು ಪ್ರವಚನ, ಈಶ್ವರ, ಯಾವುದೋ ಒಂದು ಪ್ರವಚನದಲ್ಲಿ ಹೇಳಿದ್ದೆ ಕೂಡ. ನಾವು ಯಾರನ್ನಾದರೂ, ನಮ್ಮ ಹೆಂಡತಿಯನ್ನು, ನಮ್ಮ ಗಂಡನನ್ನು, ನಮ್ಮ ಮಕ್ಕಳನ್ನು, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಅವರು ತಪ್ಪು ಮಾಡಿದಾಗ ಶಿಕ್ಷೆ ಕೊಡುವ ಮುನ್ನ ಈ ಒಂದು ಕಥೆಯನ್ನು ನೀವು ಅರ್ಥ ಮಾಡಿಕೊಳ್ಳಿ. ಗಂಡ ಹೆಂಡತಿ ಮತ್ತು ಒಂದು ಮಗು, ಗಂಡ ಹೆಂಡತಿ ಮತ್ತು ಒಂದು ಎರಡು ಮೂರು ವರ್ಷದ ಒಂದು ಪುಟ್ಟ ಮಗು, ಒಂದು ಬೆಂಗಳೂರಲ್ಲಿ ಅಥವಾ ಒಂದು ಯಾವುದೋ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ಬಹಳ ವರ್ಷಗಳ ನಂತರ ಮಗು ಆಗಿತ್ತು. ಪಾಪ ಮದುವೆಯಾಗಿ ಎಷ್ಟು ವರ್ಷ ಆದರೂ ಮಕ್ಕಳಿರಲಿಲ್ಲ. ಅದಾದ ಮೇಲೆ ಏನೋ ಭಗವಂತನ ಕರುಣೆಯಿಂದ ಒಂದು ಹೆಣ್ಣು ಮಗು ಆಗಿತ್ತು. ತುಂಬ ಮುದ್ದಾಗಿತ್ತು. ಎರಡು ಮೂರು ವರ್ಷದ ಮಗು. ಗಂಡ ಆಫೀಸ್ಗೆ ಹೋಗ್ತಾ ಇದ್ದ, ಹೆಂಡತಿ ಮನೆಯಲ್ಲೇ ಇದ್ದು ಮನೆಯ ಕೆಲಸಗಳು ಮಾಡಿಕೊಂಡು ಮಗುವನ್ನು ನೋಡಿಕೊಂಡಿದ್ಲು. ಒಳ್ಳೆ ನೆಮ್ಮದಿ ಕುಟುಂಬ. ಈ ಸಮಯದಲ್ಲಿ ಏನಾಯಿತು, ಆ ಮಗುವಿಗೆ ಸ್ವಲ್ಪ ಏನೋ ಜ್ವರನೋ ತಲೆನೋವೋ ಏನೋ ಸಹಜವಾಗಿ ಏನೋ ಒಂದು ಕಾಯಿಲೆ, ಚಿಕ್ಕ ಕಾಯಿಲೆ ಬಂತು. ಆ ಮಗುವನ್ನು ಆಸ್ಪತ್ರೆಗೆ ತೋರಿಸಿದ್ರು, ಒಂದಷ್ಟು ಸಿರಾಪ್ ಕೊಟ್ಟಿದ್ದರು. ಆ ಮಗು ಹುಷಾರಾಗ್ತಾ ಬಂತು. ಈಗಿರೋ ಸಮಯದಲ್ಲಿ ಆ ಮನೆಯಲ್ಲಿ ಈ ಇಲಿ ಕಾಟ, ಎಲ್ಲಿ ನೋಡಿದ್ರೂ ಇಲಿ, ಅದು ಎಲ್ಲಿಂದ ಬಂದವೋ ಗೊತ್ತಿಲ್ಲ. ರಾತ್ರೆಲ್ಲ ನಿದ್ದೆ ಕೊಡ್ತಾ ಇರಲಿಲ್ಲ. ದೊಡ್ಡ ದೊಡ್ಡ ಒಳ್ಳೆ ಇಲಿಗಳು, ದಪ್ಪಾದಾಗಿ ಯಜ್ಞ ಹುಣ್ಣ ಸುಂಡ ಈ ಥರ ದಪ್ಪ ದಪ್ಪ ಇಲಿಗಳು, ಹೆದರಿಕಾಗೋದು ನೋಡಿದ್ರೆ. ಆ ಇಲಿಗಳಿಗೋಸ್ಕರ ಒಂದು ಇಲಿ ಪಾಷಾಣ, ಅಂದರೆ ಇಲಿಯನ್ನು ಕೊಲ್ತಕ್ಕಂಥದ್ದು. ಅದನ್ನು ತಿಂದರೆ ಇಲಿ ಅಲ್ಲ, ಮನುಷ್ಯನೂ ಸತ್ತು ಹೋಗ್ತದೆ. ಆ ಇಲಿ ಪಾಷಾಣವನ್ನು ತಂದು ಇಲಿಗೆಲ್ಲ, ಅಂದರೆ ಇಲಿ ಸಾಯ್ಲಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ, ಬೆಳಗಿನ ಸಮಯ ಆ ಇಲಿ ಪಾಷಾಣದಲ್ಲಿ ಅಥವಾ ಆ ಡಬ್ಬಿಯಲ್ಲಿ ಇನ್ನೊಂದು ಸ್ವಲ್ಪ ಆ ವಿಷ ಹಂಗೆ ಇತ್ತು. ಅದನ್ನು ಗೊತ್ತಿದ್ದೋ ಗೊತ್ತಿಲ್ಲೇನೋ ಈ ಟೇಬಲ್ ಮೇಲೆ ಇಟ್ಟಿದ್ರು. ಸರಿ, ಬೆಳಗ್ಗೆ ಗಂಡ ಆಫೀಸ್ಗೆ ಹೊರಡೋ ಸಮಯ, ಕಣ್ಮುಂದ್ ಚಿತ್ರ ಬರಬೇಕು. ಗಂಡ ಆಫೀಸ್ಗೆ ಹೊರಡೋ ಸಮಯ, ಮಗು ಅಲ್ಲಿ ಆಟ ಆಡ್ತಾ ಇದೆ. ಅವನ ಆಫೀಸ್ಗೆ ಹೊರಡ್ತಾನೆ, ಹೆಂಡತಿ ಅಡುಗೆ ಮನೆಯಲ್ಲಿ ಏನೋ ದೋಸೆ ಏನೋ ಆಗ್ತಾ ಇದ್ದಾಳೆ. ಗಂಡ ಇನ್ನೇನು ಹೊರಡೋಕ್ಕಿಂತ ಮುಂಚೆ ಆ ವಿಷದ ಬಾಟ್ಲನ್ನು ನೋಡ್ತಾನೆ. ಅಯ್ಯೋ, ಇದು ಎಲ್ಲಿದೆಯಲ್ಲಪ್ಪ? ಮಗು ಭಾಳ ದೂರ ಇರುತ್ತೆ, ಅದ್ರ ಪಾಡಿಗೆ ಅದು ಆಟ ಆಡ್ತಿರುತ್ತೆ. ಏನೇ ಆ ಇಲಿ ಪಾಷಾಣದ ಔಷಧಿ ಅದು ಖಾಲಿನೋ ಏನೋ, ಆ ಡಬ್ಬ ಅಲ್ಲಿದೆ, ಆಚೆಗೆ ಎಸ್ಬಿಡು, ಬಾಯಿ ಹಾಕಿ ಅಂತ ಹೇಳಿಬಿಟ್ಟು ಆತ ಹೊರಟೋದ.
ಮಗುವನ್ ಕಂಡ್ರೆ ಬಹಳ ಪಂಚ ಪ್ರಾಣ ಪಾಪ ತಂದೆಗೆ, ಹೆಣ್ಣು ಮಗು ಬೇರೆ. ಹೇಳು ಹೋದ, ನೋಡೆ ಆ ಇಲಿ ಪಾಷಾಣದ್ದೇನು ಔಷಧಿ ತಂದಿದ್ವಲ್ಲ ಆ ಡಬ್ಬ ಅಲ್ಲೇ ಇದೆ, ಬಾಯಿ ಹಾಕಿಲ್ಲ, ಅದನ್ನು ಬಾಯಿ ಹಾಕ್ಬಿಟ್ಟು ಆಚೆಗೆ ಎಸಿ ಅಥವಾ ಏನೋ ಸೈಡಿಗಿಡು ಅಂತ ಹೇಳಿಬಿಟ್ಟು ಹೊರಟು ಹೋದ. ಆದರೆ ದುರದೃಷ್ಟ ನೋಡಿ ಪಾಪ ಹೆಣ್ಣು ತನ್ನ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಲು. ಈ ಮಗು ಏನು ಮಾಡ್ತು, ಆಟ ಆಡ್ಕೊಂಡು ಆಟ ಆಡ್ಕೊಂಡು ಆಟ ಆಡಿಕೊಂಡು ಆ ಡಬ್ಬಿ ಇತ್ತಲ್ಲ ಅದನ್ನು ಏನೋ ಚೆನ್ನಾಗಿ ಕಾಣಿತು, ಆಟ ಆಡ್ತಿದ್ದು ಏನೋ ಚೆನ್ನಾಗೈತಲ್ಲ ಅಂದುಕೊಂಡು ಬಾಯೊಳಗೆ ಬಿಟ್ಕೊಂಡು ಹೀಗೆ ಏನೋ ಅನಾಹುತ ನಡೀತು. ಅದನ್ನೇನು ನಾವು ಸ್ಕ್ರಿಪ್ಟ್ ಮಾಡಲಿಕ್ಕಾಗುತ್ತಾ? ಒಂದು ಮಗು ಅದಕ್ಕೆ ಹಾವಿನ ಬಗ್ಗೆ ಅರಿವೇ ಇಲ್ಲ, ಅದು ವಿಷ ಅನ್ನೋದು ಗೊತ್ತಿಲ್ಲ ಅಂದರೆ ಹಾವನ್ನು ಇಟ್ಕೊಳ್ಳೋಕೆ ಹೋಗುತ್ತೆ, ಹೌದಲ್ಲ? ಅಯ್ಯೋ ಹಾವೈತಿ ತಡಿಯಪ್ಪ ಓಡೋಣ ಅಂತ ಅನ್ನುತ್ತ. ಅಂದರೆ ಯಾವುದ್ರ ಬಗ್ಗೆ ನಮಗೆ ಗೊತ್ತೇ ಇಲ್ವೋ ಅದ್ರ ಬಗ್ಗೆ ಭಯ ಆಗಲಿ ಪ್ರೀತಿ ಆಗಲಿ ಬರಲಿಕ್ಕಿಲ್ಲ. ಅಲ್ಲಿರೋದು ಒಂದು ಕುತೂಹಲ ಅಷ್ಟೆ. ಆ ಮಗುವಿಗೂ ಆ ಡಬ್ಬವನ್ನು ನೋಡಿದಾಗ ಕುತೂಹಲ ಕುಡಿದ್ಬಿಡ್ತು ಆ ಮಗು. ವಿಷ ಏನು ಒಂದು ಡಬ್ಬಿನೇ ಕುಡಿಬೇಕಾ? ಇಲ್ಲ, ಸ್ವಲ್ಪ ಕುಡಿದ್ರೂ ಅದು ವಿಷನೇ. ಆ ಮಗು ಅದನ್ನು ಕುಡಿದಿದೆ ಅಂತ ಗೊತ್ತಾಯಿತು ತಾಯಿಗೆ. ಬಹಳ ಟೆನ್ಷನ್ ಆಗೋದ್ಲಿ, ಏನು ಮಾಡೋದು? ಹೇಗೋ ಕಷ್ಟಪಟ್ಟು ಆಟೋ ಮಾಡಿಕೊಂಡು ಆ ಮಗುವನ್ನು ಏನಾದರೂ ಮಾಡಿ ಬದುಕಿಸ್ಕೊಳ್ಬೇಕು ಅಂತ ಆಸ್ಪತ್ರೆಗೆ ಹೋದರು. ಆಸ್ಪತ್ರೆಯಲ್ಲಿ ಡಾಕ್ಟ್ರು, ನೋಡ ನಮ್ಮ ಪ್ರಯತ್ನ ಮಾಡ್ತೀವಿ, ಚಿಕ್ಕ ಮಗು ಅಲ್ವಾ, ವಿಷ ಬೇಗನೆ ಹರಡುಬಿಟ್ಟಿದೆ, ಪ್ರಯತ್ನ ಮಾಡ್ತೀವಮ್ಮ ಅಂತ ಹೇಳಿ ಆಪ್ರೇಷನ್ ಮಾಡಲಿಕ್ಕೆ ಅಥವಾ ಚಿಕಿತ್ಸೆ ಕೊಡಲಿಕ್ಕೆ ಕರ್ಕೊಂಡು ಹೋದರು ಮಗುವನ್ನು ಒಳಗಡಿಕೆ. ಈಗ ಗಂಡನಿಗೆ ಫೋನ್ ಮಾಡಿ ಹೇಳಿದ್ಲು, ಮಗುಗೆ ಹಿಂಗಾಗ್ಬಿಟ್ಟಿದೆ. ಈಕೆ ಹೇಳಿಲ್ಲ, ಯಾರೋ ಸಂಬಂಧಿಕರು ಅಷ್ಟೊತ್ತಿಗೆ ಆಸ್ಪತ್ರೆಗೆ ಬಂದಿದ್ರಲ್ಲ. ಈಗ ಈ ಹೆಣ್ಣಿಗೆ ಎರಡು ಭಯ. ಒಂದು, ಎಷ್ಟೋ ವರ್ಷಗಳ ನಂತರ ಭಗವಂತ ಒಂದು ಸಂತಾನವನ್ನು, ಮಗುವನ್ನು ಕೊಟ್ಟಿದ್ದ, ಅದನ್ನು ಕಳ್ಕೊಳ್ತಿದ್ದೀವಲ್ಲ ಅನ್ನೋದು ಒಂದು ದುಃಖ. ಇನ್ನೊಂದು, ನನ್ನ ಗಂಡ ಇದು ಗೊತ್ತಾದರೆ ನನ್ನನ್ನು ಏನು ಮಾಡಬಲ್ಲ ಅನ್ನೋದು ಒಂದು ಭಯ. ಮೊದಲೇ ಗಂಡ ಕೋಪಿಷ್ಟ, ನಾನು ಹೇಳಿ ಹೋಗಿದ್ದೆ ಆ ಡುಬ್ಬಿಯನ್ನು ಅಥವಾ ಆ ವಿಷದ ಡಬ್ಬವನ್ನು ಎತ್ತಿಡೆ ಅಂತ ಹೇಳಿದ್ದೆ, ನೀನು ಹಾಗೆ ಬಿಟ್ಟು ಮಗುವನ್ನು ಕೊಂದಿದ್ದೀಯಲ್ಲ ಅಂದುಕೊಂಡು ನನ್ನನ್ನು ಎಲ್ಲಿ ಕೊಂದು ಬಿಡ್ತಾನೋ ಅನ್ನೋ ಭಯ ಪಾಪ ಅವಳಿಗೆ. ಯಾವ ಮಟ್ಟಿಗೆ ಭಯ ಆಯಿತು ಅಂದರೆ, ಆ ಮಗು ಸಾಯೋಕ್ಕಿಂತ ಮುಂಚೆ ನಾನೇ ಸತ್ತು ಬಿಡೋಣ ಅಂತ ಯೋಚನೆ ಎಲ್ಲ ಬಂದ್ಬಿಡ್ತು. ಯಾಕಂದರೆ ಗಂಡ ಬಿಡ್ತಾನೆ ನನ್ನ ಅಂತ. ಗಂಡ ಮೊದಲೇ ಕೋಪಿಷ್ಟ. ಇಲ್ಲೊಂದು ಅದ್ಭುತ ನಡೆಯುತ್ತೆ.
ಆ ಮಗು ಸತ್ತು ಹೋಗುತ್ತೆ. ಆ ಗಂಡನೂ ಹಾಸ್ಪಿಟ್ಲಿಗೆ ಬರ್ತಾನೆ. ಆ ಮಗುವನ್ನು ಕಳ್ಕೊಂಡ ದುಃಖದಲ್ಲಿದ್ದರೂ ಕೂಡ ಆ ಗಂಡ ತನ್ನ ಹೆಂಡತಿಗೆ ಚಿಕ್ಕ ಮಾತನ್ನು ಬೈಯೋದಿಲ್ಲ, ಏನೂ ಬೈಯೋದಿಲ್ಲ. ಈಕೆ ಅಂದುಕೊಂಡಿದ್ಲು ಮಗುನೂ ಸತ್ತು ಹೋಯ್ತು, ಇನ್ನು ನನ್ನ ಕತೆ ಮುಗೀತು ಬಿಡು ಅಂತ ಅಂದುಕೊಂಡಿದ್ಲು, ಯಾಕಂದ್ರೆ ಗಂಡ ನನ್ನನ್ನು ಬಿಡಲ್ಲ ಅಂತ. ಆಗ ಗಂಡ ಆ ಹೆಂಡತಿಯ ಬಳಿ ಬಂದು, ಮಗುವಿನ ಶವ ಅಲ್ಲಿದೆ, ತಾಯಿ ಅಳ್ತಾ ಇದ್ದಾಳೆ. ತಾಯಿಗೆ ಎರಡು ಭಯ, ಒಂದು ಮಗು ಸತ್ತು ಹೋಯ್ತು, ಇನ್ನೊಂದು ಗಂಡ ನನ್ನನ್ನು ಬಿಡ್ತಾನ ಅಂತ. ಈ ಸಮಯದಲ್ಲಿ ಆ ಗಂಡ ಆಕೆ ಬಳಿ ಬಂದು ತಲೆ ಮೇಲೆ ಕೈ ಇಟ್ಟು, ಯೋಚನೆ ಮಾಡಬೇಡ, ನಿನ್ನ ಜೊತೆ ನಾನಿದ್ದೀನಿ ಅಂತ ಹೇಳ್ದ. ಆಗ ಆಕೆಗೆ ಹೆಂಗಾಯಿತು ಅಂದರೆ, ತಾನೇನೇನು ಭಾವಿಸಿದ್ಲು, ಏನೇನು ಕಲ್ಪನೆ ಮಾಡಿಕೊಂಡಿದ್ಲು, ಬಿಡಲ್ಲ ನನ್ನ ಗಂಡ ನನ್ನನ್ನು ಕೊಂದು ಹಾಕ್ಬಿಡ್ತಾನೆ, ಅಪರೂಪಕ್ಕಾಗಿದ್ದೊಂದು ಮಗುವನ್ನು ಕೈಯಾರೆ ಕೊಂದುಬಿಟ್ಟಲ್ಲೇ ಪಾಪಿ ಅಂತ ನನ್ನನ್ನು ಬಿಡೋದಿಲ್ಲ ಅವನು ಅಂತ ಭಾವಿಸಿದ್ದ ಈ ಹೆಣ್ಣಿಗೆ ಪರಮಾಶ್ಚರ್ಯ. ಹೌದಲ್ಲ? ನೋಡಿ ಎಂಥ ಅದ್ಭುತ ಇದು. ಕೋಪಿಷ್ಠನಾದ ಗಂಡ ಸ್ವಂತ ಕರುಳ ಕುಡಿಯನ್ನು ಮಗಳನ್ನು ಕಳ್ಕೊಂಡಾಗಲೂ ಕೂಡ ಈ ಹೆಂಡತಿಗೆ ಅವನು ಏನೂ ಅನ್ಲಿಲ್ಲ, ಯೋಚನೆ ಮಾಡಬೇಡ, ನಿನ್ನ ಜೊತೆ ನಾನಿದ್ದೀನಿ. ಇದರಿಂದ ನಾವೇನು ಕಲಿಬೇಕು? ಈಗ ಈ ತಂದೆಗೆಷ್ಟು ನೋವಿತ್ತೋ ಮಗುವನ್ನು ಕಳ್ಕೊಂಡೆ ಅಂತ, ತಾಯಿಗೂ ಅಷ್ಟೇ ಇತ್ತಲ್ವ ಒಂದು. ಇನ್ನೊಂದು, ಈಗ ಮಗು ಹೋಯ್ತು, ನಾನೀಗ ಆ ದುಃಖದಲ್ಲಿ ಆ ಕೋಪದಲ್ಲಿ ಹೆಂಡತಿಗೆ ಏನು ಅಂದರೆ ಹೆಂಡತಿನೂ ಏನೋ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನಾನು ಒಂಟಿ ಆಗ್ಬಿಡ್ತೀನಲ್ಲ. ಆಮೇಲೆ ಮೂರನೇದು, ಹೆಂಡತಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ಲು, ಕೆಲಸಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ನೋಡೆ ಆ ಡುಬ್ಬಿಯನ್ನು ಎತ್ತಿಡು ಅಂತ ಅವಳಿಗೆ ಹೇಳೋದ್ರ ಬದಲು ನಾನೇ ಎತ್ತಿಟ್ಟು ಹೋಗ್ಬೋದಿತ್ತಲ್ಲ. ಹೆಂಗಿದೆ ಕತೆ ಅಲ್ವಾ? ನಾವು ಮನೆಯಲ್ಲಿ ಏನೋ ನಮಗೆ ಇಷ್ಟವಾಗದಿದ್ದು ನಡೆದು ಬಿಡ್ತು, ಅಥವಾ ಇಷ್ಟವಾಗದಿದ್ದು ಆಗಿಬಿಡ್ತು, ಅಥವಾ ಏನೋ ದುರಂತ ಆಯಿತು ಅಂದಾಗ ಕೋಪದಲ್ಲಿ ಹಾಗೆ ಹಿಂಗೆ ಅಂದರೆ, ಒಂದು ದುರಂತ ನಡೆದಿದ್ದ ಕಾರಣಕ್ಕೆ ಒಂದಷ್ಟು ಜನ ಸತ್ತರೆ, ಆ ದುರಂತ ನಡೀತು ಅನ್ನೋ ಕೋಪದಲ್ಲಿ ನಾವು ಇನ್ನೊಬ್ಬರ ಮೇಲೆ ಮಾಡೋ ಕೋಪ, ದೌರ್ಜನ್ಯ, ಜಗಳ, ಏನು ಕೊಲೆ ಸುಲಿಗೆ, ಇದರಿಂದ ಒಂದಷ್ಟು ಜನ ನೋವು ಕಳ್ಕೊಂಡು ಮನ ನೊಂದುಕೊಂಡು ಅವರವ್ರ ಜೀವನ ಅವರವ್ರು ಹಾಳು ಮಾಡ್ಕೊಂಡ್ಬಿಡ್ತಾರೆ. ಕೋಪದ ಸಮಯದಲ್ಲೂ ಕೂಡ ನಾನೀಗ ಆ ಹೆಣ್ಣನ್ನು, ಈಗ ಗಂಡ ಆದವನು ಆ ಹೆಣ್ಣನ್ನು ಬಾಯಿಗೆ ಬಂದಂಗೆ ಬೈದು ಹೊಡೆದು ಚಚ್ಚಿ ಕೊಂದು ಬಿಟ್ಟಿದ್ರೆ ಸರಿ ಹೋಗ್ತಿತ್ತ? ಇಲ್ಲ. ಮಗುವನ್ನು ಕಳ್ಕೊಂಡಿದ್ದ, ಜೊತೆಗೆ ಹೆಂಡತಿನೂ ಕಳ್ಕೊಳ್ಳೋನು. ಆ ಸಮಯದಲ್ಲಿ ಯಾವುದೀಗ ಕೈಮೀರಿ ಹೋಗ್ಬಿಟ್ಟಿದೆಯೋ ಅದನ್ನ ಅಥವಾ ಅದ್ರ ಮೇಲಿನ ದುಃಖವನ್ನು ನಾವು ಬದುಕಿರೋರ ಮೇಲೆ ಹಾಕಬಾರ್ದು.
ಈಗ ತಾಯಿನೇ ಏನೋ ಮಗುವಿಗೆ ಬಲವಂತವಾಗಿ ವಿಷ ಕುಡಿಸಿ ಕೊಂದಿದ್ರೆ ಅದು ಬೇರೆ ಲೆಕ್ಕ, ಅದಕ್ಕೆ ಧರ್ಮ ಬೇರೆಯೇ ಹೇಳುತ್ತೆ. ಆದರೆ ಇಲ್ಲಿ ಈ ತಾಯಿಗೆ ಗೊತ್ತಿಲ್ಲದೆ ಆಗಿರುವಂತಹ ಈ ಘಟನೆಯನ್ನು ನಾವು ತಾಯಿ ಮೇಲೆ ಹೊರಿಸಿ ಆಕೆಗೆ ನೋಡಿ ಆ ಗಂಡನ ಆ ವರ್ತನೆ, ಆ ದುಃಖದಲ್ಲೂ ಆತ ನಡೆದುಕೊಂಡ ರೀತಿ ಇದೆಯಲ್ಲ, ಅದದ್ಭುತ. ಹಾಗಾಗಿ ಕೋಪದ ಸಮಯದಲ್ಲಿ ಅಥವಾ ಕೋಪ ಬಂದಾಗ ಸ್ವಲ್ಪ ಸಮಾಧಾನವಾಗಿ, ಈಗ ಏನು ಕಳ್ಕೊಂಡ್ಬಿಟ್ಟಿದ್ದೀವಿ ಅದು ಕಳೆದು ಹೋಗಿದೆ, ಅದಕ್ಕೆ ಯಾರ ಕಾರಣ, ಏನು ಕಾರಣ, ನಮಗೆ ಚಿಕ್ಕದಾಗಿ ಓಹ್ ಅವನೇ ಕಾರಣ ಇರಬೇಕು ಅಂತ ಎಲ್ಲರನ್ನೂ ಬಾಯಿಗೆ ಬಂದಂಗೆ ಬೈದು ಸತ್ತವರನ್ನು ವಾಪಸ್ ತರಲಿಕ್ಕಾಗಲ್ಲ, ಹೌದಲ್ಲ? ಹಾಗಾಗಿ ಕೋಪದ ಸಮಯದಲ್ಲಿ ನಾವು ಹೇಗೆ ವರ್ತಿಸಬೇಕು, ನಷ್ಟದ ಸಮಯದಲ್ಲಿ, ದುಃಖದ ಸಮಯದಲ್ಲಿ, ದುಃಖ ಬಂದಾಗ, ಕೋಪ ಬಂದಾಗ ಕೂಗಾಡೋದು, ಕಿರ್ಚಾಡೋದು, ಸಿಕ್ಕದವ್ರ ಮೇಲೆಲ್ಲ ಎಗರಾಡೋದು, ಒಂದನೇ ಕ್ಲಾಸ್ ಹುಡುಗನೂ ಅದನ್ನು ಮಾಡ್ತಾನೆ. ಆದರೆ ಅಂಥ ಸಮಯದಲ್ಲೂ ತಪಸ್ವಿಗಳಾಗಿ ತಾಳ್ಮೆಯಿಂದ ಯೋಚಿಸಿ ಶಾಂತವಾಗಿ ಉತ್ತರ ಕೊಡಲಿಕ್ಕೆ, ಶಾಂತವಾಗಿ ಯಾರಿಗೂ ಮನನೋಯಿಸದ ಹಾಗೆ ನಡ್ಕೊಳ್ಳಿಕ್ಕೆ ಒಂದು ಬೇರೆಯದೇ ಶಕ್ತಿ ಬೇಕು. ಹಾಗಾಗಿ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಕೋಪವನ್ನು ತೋರಿಸೋ ಭರದಲ್ಲಿ ನೋವು ಕೊಟ್ಟು ಅವರ ಜೀವವನ್ನೇ ಕಳ್ಕೊಳ್ಳೋ ಹಾಗೆ ಮಾಡಬೇಡಿ. ಜೀವಕ್ಕಿಂತ ದೊಡ್ಡದು ಯಾವುದೂ ಅಲ್ಲ ಸ್ವಾಮಿ. ಮಗ ಓದ್ತಾ ಇಲ್ಲ ಅಂದ ಮಾತ್ರಕ್ಕೆ ಅವನು ಕತ್ತಿ ಹಿಡಿದು ಅಥವಾ ಕತ್ತಿಸ್ಕಿ ಸಾಯಿಸೋಕ್ಕಾಗುತ್ತಾ? ಅವನು ಬದುಕಿದ್ರೆ ಅವನು ಓದ್ತಾನೋ ಇಲ್ವೋ ಅದು ಅವನವನ ಹಣೆ ಬರಹ. ಅವನು ಬದುಕಿದ್ರೆ ಕಷ್ಟನೋ ಸುಖನೋ ಹೇಗೋ ಒಂದೊಳ್ಳೆ ಜೀವನ ನೋಡ್ಕೊಳ್ತಾನೆ ಅನ್ನೋ ಧೈರ್ಯ ಇರಲಿ. ಅಯ್ಯೋ ಇವನು ಓದ್ತಾ ಇಲ್ಲ, ಪಕ್ಕದ ಮನೆಯವ್ರು ನೋಡಿದ್ರೆ ಹಂಗೆ ಓದ್ತಾವನೆ, ಇವನು ನನಗೆ ಶಾಪ ಅಥವಾ ಇವನು ಸರಿ ಇಲ್ಲ ಅಂದುಕೊಂಡು ನಾವು ಅವನು ಕೊಲ್ಲೋಕ್ಕಾಗುತ್ತೇನು? ಹ್ಞೂ ಹಂಗೆ ಆಗಬಾರ್ದು. ಇದರಿಂದ ನಾವು ಕಲಿಬೇಕಾಗಿರ್ತಕ್ಕಂತಹ ಪಾಠ.